ನಮಸ್ಕಾರ ಸ್ನೇಹಿತರೆ, ವಕಾರಾಗಮ ಸಂಧಿ ಯಕಾರಾಗಮ ಸಂಧಿಯನ್ನು ಈ ಹಿಂದಿನ ವಿಡಿಯೋದಲ್ಲಿ ನೋಡ್ಕೊಂಡು ಬಂದಿದ್ವಿ. ಈಗ ನೋಡಿ, ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. ಯಕಾರಾಗಮ ಸಂಧಿಯಲ್ಲಿ ಆ, ಇ, ಈ, ಎ, ಎ, I ಸ್ವರ ಬಂದರೆ ಅದರ ಪರವಾಗಿ, ಅಂದರೆ ಪೂರ್ವ ಪದದಲ್ಲಿ ಆ, ಇ, ಎ, ಐಗಳು ಇದ್ದು ಉತ್ತರ ಪದದಲ್ಲಿ ಸ್ವರಗಳು ಪರವಾಗಿ ಬಂದರೆ ಯಕಾರಾಗಮ ಸಂಧಿ ಅಂಥೇಳಿ ನೋಡಿದ್ವಿ. ನೋಡಿ, ಉ ಪ್ಲಸ್ ಸ್ವರ, ಉ ಪ್ಲಸ್ ಸ್ವರ, ರು ಪ್ಲಸ್ ಸ್ವರ, ಓ ಪ್ಲಸ್ ಸ್ವರ, ಅಂದರೆ ಉ, ಊ, ರು, ಓಗಳಿಗೆ ಸ್ವರಗಳು ಪರವಾಗಿ ಬಂದರೆ ನಡುವೆ ವಕಾರ ಆಗಮವಾಗಿ ಬರುವುದು. ನಿಮಗೆ ಬೇಗ ಅರ್ಥ ಆಗಲಿ ಅಂತೇಳಿ ಮೊದಲಿಗೆ ಈ ರೀತಿಯಾಗಿ ತೋರಿಸಿದ್ದೀನಿ. ವಕಾರಾಗಮ ಆಗಮ ಆಗುತ್ತೆ. ಉದಾಹರಣೆಗೆ ಮಡು ಪ್ಲಸ್ ಅನ್ನು, ಊ ಊಗೆ ಆ ಬಂದಿದೆ ಅಲ್ವಾ, ಮಡುವನ್ನು, ಮಡು ಪ್ಲಸ್ ಅನ್ನು ಮಡುವನ್ನು, ಮಾತೃ ಪ್ಲಸ್ ಅನ್ನು ಮಾತೃವನ್ನು, ಗೋ ಪ್ಲಸ್ ಅನ್ನು ಗೋವನ್ನು, ಅನ್ನೋ ಆಗಿದೆ ಅದು ಅನ್ನು. ಮುಂದೆ ಆಕಾರದ ಮುಂದೆ ಆಕಾರವೇ ಬಂದರೆ ವಕಾರ ಆಗಮ ಆಗುತ್ತೆ. ಹೇಗೆ ಅಂತಂದರೆ ಪ್ರಕೃತಿ ಪ್ರತ್ಯಯ ಸೇರುವಾಗ ಮಾತ್ರ ಈ ಸಂಧಿ ಆಗುತ್ತೆ. ಪ್ರಕೃತಿಗಳು ಪ್ರತ್ಯಯಗಳು ಅಂದರೆ ಗೊತ್ತಲ್ವಾ, ಅವು ಅನ್ನು ಇಂದಾಗೆ ದೆಸೆಯಿಂದ ಅಲ್ಲಿ ಅಂಥೇಳಿ ನೋಡ್ತೀವಲ್ವಾ, ಅವು ಆಕಾರದ ಮುಂದೆ ಆಕಾರವೇ ಬಂದಾಗಲೂ ಸಹ ವಕಾರಾಗಮ ಆಗುತ್ತೆ. ಉದಾಹರಣೆ ನೋಡೋಣ. ಹೊಲ ಪ್ಲಸ್ ಅನ್ನು ಹೊಲವನ್ನು, ನೆಲ ಪ್ಲಸ್ ಅನ್ನು ನೆಲವನ್ನು, ಲ ಲ ಲಗಳಲ್ಲಿ ಆ ಇದೆ, ಎದುರುಗಡೆ ಆನೆ ಬಂದಿದೆ ಅಲ್ವಾ. ಕುಲ ಪ್ಲಸ್ ಅನ್ನು ಕುಲವನ್ನು, ತಿಲ ಪ್ಲಸ್ ಅನ್ನು ತಿಲವನ್ನು, ಮನ ಪ್ಲಸ್ ಅನ್ನು ಮನವನ್ನು, ಹೀಗೆ ಆಗ ಆ ಸ್ವರದ ಮುಂದೆ ಆ ಸ್ವರವೇ ಬಂದರೆ ವಕಾರಾಗಮ ಆಗುತ್ತೆ. ಆ ಎಂಬ ಶಬ್ದದ ಮುಂದೆ ಉ, ಉ, ಒ, ಓ ಶಬ್ದಗಳು ಬಂದರೆ ನಡುವೆ ವಾಕಾರವು ಆಗಮವಾಗುವುದು. ಅಂದರೆ ಇವನ್ನ ಸಂಧಿ ಮಾಡ್ದೇನೂ ಹೇಳ್ಬೋದು, ಸಂಧಿ ಮಾಡಿ ಕೂಡ ಹೇಳ್ಬೋದು. ಉದಾಹರಣೆಗೆ ಮುಂದೆ ತೋರಿಸ್ತೀನಿ, ಗೊತ್ತಾಗುತ್ತೆ. ಆ ಅನ್ನೋ ಅಕ್ಷರದ ಮುಂದೆ ಉ, ಉ, ಒ, ಓ ಶಬ್ದಗಳು ಬಂದರೆ ಆ ಉಂಗುರ, ಆ ಉಂಗುರ, ಆ ಪ್ಲಸ್ ಊಟ ಆ ಊಟ, ಆ ಪ್ಲಸ್ ಒಂಟೆ ಆ ಒಂಟೆ, ಆ ಪ್ಲಸ್ ಓಟ ಆ ಓಟ, ಈ ರೀತಿಯಾಗಲೂ ಹೇಳ್ಬೋದು. ಸಂಧಿ ಮಾಡಿ ಹೇಳ್ಬೋದು ಅಥವಾ ಸಂಧಿ ಮಾಡ್ದೇನೂ ಹೇಳ್ಬೋದು. ಪ್ಲಸ್ ಇಲ್ಲದೇನೂ ಆ ಉಂಗುರ, ಆ ಊಟ, ಆ ಒಂಟೆ, ಆ ಓಟ ಹೀಗೂ ಸಹ ಹೇಳಬಹುದು. ಆದರೆ ಗೊತ್ತಿರಲಿ, ವಕಾರಾಗಮ ಅನ್ನೋದು ಆ ಸ್ವರದ ಮುಂದೆ ಉ, ಉ ಅವುಗಳು ಬಂದರೂ ಸಹ ಆಗುತ್ತೆ ಅಂತ. ಮುಂದೆ ಈ ಶಬ್ದದ ಮುಂದೆ ಉ, ಊ, ಓ ಓಗಳು ಬಂದರೆ ಯಕಾರಾಗಮವನ್ನಾದರೂ ಮಾಡ್ಬೋದು, ವಕಾರಾಗಮವನ್ನಾದರೂ ಮಾಡ್ಬೋದು. ಇದು ಹೆಚ್ಚಿನ ಮಾಹಿತಿ ನಿಮಗೆ ಗೊತ್ತಿರಲಿ ಅನ್ನೋದಕ್ಕೋಸ್ಕರ ವಕಾರಾಗಮದಲ್ಲಿ ಯಾವ್ಯಾವ ರೀತಿ ಇರುತ್ತೆ ಅಂತ. ಈ ಪ್ಲಸ್ ಉದಕ, ಈ ಉದಕ, ಈ ಉದಕ ಈ ರೀತಿಯೂ ಹೇಳ್ಬೋದು. ಈ ಪ್ಲಸ್ ಉಂಗುರ, ಈ ಉಂಗುರ, ಈ ಉಂಗುರ ಆ ರೀತಿಯೂ ಹೇಳ್ಬೋದು. ಈ ಪ್ಲಸ್ ಊಟ, ಈ ಊ, ಈ ಪ್ಲಸ್ ಊರು, ಈ ಊರು, ಈ ಊರು, ಈ ಪ್ಲಸ್ ಊಟ, ಈ ಊಟ, ಈ ಊಟ, ಈ ಊಟ, ಈ ಊಟ ಈ ರೀತಿಯೂ ಸಹ ಹೇಳಬಹುದು. ಹೀಗೆ ವಕಾರಾಗಮ ಸಂಧಿಯನ್ನು ತಿಳ್ಕೊಂಡ್ವಿ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಸಂಧಿಯನ್ನು ನೋಡೋಣ. ಒಳ್ಳೆವಿಲ್ಲ ವಿಚಾರಗಳನ್ನು ದಯವಿಟ್ಟು ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡಿ. Thank you, ಧನ್ಯವಾದಗಳು.